ಕೊಡಿ ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಈ ಕಡೆ ಬರಕ ಅವರೆಲ್ಲ ಬಂದಾದ್ಮೇಲೆ ಒಟ್ಟಿಗೆ ನಿಲ್ಸ್ಕೊಡು ಅಧ್ಯಕ್ಷ. ಬನ್ನಿ ಆಂಜನೇಯಪ್ಪರೇ. ಬಾವುಟ ಕೊಡ್ತೀನಿ ನಾನು. ಇದು ಬಾವುಟ ಇವ್ರ ಕಡೆ, ಈ ಕಡೆ ಕೊಡಿ. ನೀವು ಕೊಡಿ ಸರ್ ಗಣೇಶನಿಗೆ. ಆಯ್ತು, ನಿಮ್ಮೊಂದು ಗೌರವ ಇತ್ತು, ಆಮೇಲೆ ಲಾಸ್ಟಲ್ಲಿ ಮಾತಾಡ್ತೀನಿ. ಆಮೇಲೆ ಆಂಜನೇಯ
ನನಗೆ
ಮೊನ್ನೆ ಆಂಜನೇಯಪ್ಪರ ಹತ್ರ ಏನೋ ಮಾತಾಡ್ಬೇಕಂತೆ, ಒಂದೇ ನಿಮಿಷ. ಈ ಸಾರಿ ವಾಪಸ್ ಹೋಗ್ಬೇಡ.
ಒಂಚೂರು ಆ ಕಡೆ ನಿಂತ್ಕೊಂಡ್ಬಿಡು.
ಇನ್ನು ಇನ್ನು
ಒಂಚೂರು ಫೇಸ್ ಹಿಂದೆ ಹಿಂದೆ. ಹಾಂ,
Thank you. ಮಾತಾಡ್ತೀನಿ, ಕೊಡ್ರಿ. ಮೈಕೇನ್ ಬೇಡ, ಮೈಕೇನ್ ಬೇಡ ಬೇಡ.
ಕಾರ್ಯವೈಖರಿ ಕಾರ್ಯವೈಖರಿಯನ್ನು ಮೆಚ್ಚಿ ಹಾಗೂ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಕಾರ್ಯಕ್ರಮಗಳನ್ನು ಒಪ್ಪಿ, ಇವತ್ತು ನಮ್ಮ ನೆಲಮಂಗಲ ಜನಪ್ರಿಯ ಶಾಸಕರ ಕಾರ್ಯಕ್ರಮಗಳನ್ನು ಒಪ್ಪಿ ಇವತ್ತು ಎಲ್ಲ ಬಿಜೆಪಿ ಮತ್ತು ಜೆ ಡಿ ಎಸ್ ಅವರು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿದ್ದಾರೆ. ಅವರಿಗೆಲ್ಲ ಮುಂದಿನ ದಿನಗಳಲ್ಲಿ ಶುಭವಾಗಲಿ ಅಂತ ನಾನು ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಓಕೆ.
Thank you. ಇಲ್ಲೇ ಕುತ್ಕೊಳ್ಳೋಣ.
ಅಲ್ಲಿ ಇವತ್ತು ನಾವು ಕಾಂಗ್ರೆಸ್ ಆ, ಪಕ್ಷ ಸೇರ್ಪಡೆ ಆಗಿದ್ದೀವಿ. ನಾವೇನು ಅವ್ರ ಹತ್ರ ಏನು ಯಾವುದೇ ಬೇಡಿಕೆಯನ್ನು ಇಟ್ಟಿಲ್ಲ. ಅವರ ಅಭಿವೃದ್ಧಿ ಕಾರ್ಯಕ್ರಮ ಅಭಿವೃದ್ಧಿ ಕಾರ್ಯಗಳನ್ನ ಒಪ್ಪಿ ನಾವು ಇವತ್ತು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀವಿ.
ನೀವು ಹೇಳ್ಬೋದು ಹಂಗೆ.
ನಮಸ್ಕಾರ. ಈ ದಿನ ನಾವು ಕಾಂಗ್ರೆಸ್ ಪಕ್ಷವನ್ನು ನಮ್ಮ ಎಮ್ ಎಲ್ ಎ ಅಣ್ಣವ್ರನ್ನ ನಂಬಿ ಅವರ ಅಭಿವೃದ್ಧಿ ಕಾರ್ಯ ನೋಡಿ ನಾವು ಸಹ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದೀನಿ. ನಮ್ಮನ್ನು ಅವರು ಅಣ್ಣ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಏನೂ ಇಲ್ಲ, ಅಭಿವೃದ್ಧಿ ಕಡೆ ನಮಗೆ ಗಮನ ಕೊಡಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಹಿಡ್ಕೊ ಬರ ಬರಕ ಇದೆ ಅಂತ ವಿಜಯ ಬೇಗ ತಗೊಬಿಡು ಎಲ್ಲ.
ಒಂಚೂರು ಒಂಚೂರು ಹಂಗೆ ಜಾಯ್ನು ಅಣ್ಣ, ಒಂಚೂರು ಹಿಂದೆ ಬಂದ್ಬಿಡ್ರಿ ಎಲ್ಲ.
ಉಮೇಶ್ ಅಣ್ಣ, ಲಾಸ್ಟ್ welcome.
ಅಣ್ಣ, ಹಿಂದೆ ಹಿಂದೆ ಇರೋರು ಒಂಚೂರು ಮುಂದೆ ಬಂದ್ಬಿಡಿ. ಒಂಚೂರು ಬಾವುಟ ಡೌನ್ ಮಾಡಿ, ಮುಖ ಕಾಣ್ಲಿ.
ಮತ್ತೆ ಯಾರು ಈ ಕಡೆ?
ನಾಗರಾಜಣ್ಣ ಹಂಗೆ ಜಾಯ್.
ಎಲ್ಲ ಮಾತು ಕಪಾಲಿ ಕಪಾಲಿ ಅಣ್ಣನೇ ಮಾತಾಡೋರು.
ಜಿಲ್ಲಾಧ್ಯಕ್ಷರು ಒಂಚೂರು ನೋಡಿ ಸರ್, ಒಂದು ನಿಮಿಷ.
Yes, thank you, thank you Ganeshanna.
ವ್ಯಾಪ್ತಿಯಲ್ಲಿ ನಾಲ್ಕು ನಾಲ್ಕು ಕೋಟಿ, ಐದೈದು ಕೋಟಿ ಕೆಲಸವನ್ನು ಆಲೇ ಕಂಪ್ಲೀಟ್ ಆಗಿದ್ದಾರೆ. ಇವತ್ತೇನು ನಮ್ಮ ಬೂದಿಹಳ್ಳಿ ಇರ್ಬೋದು, ಮತ್ತೆ ನಮ್ಮ ಬೇಗೂರು ಇರ್ಬೋದು, ಗೊಲ್ಲಹಳ್ಳಿ ಇರ್ಬೋದು, ಈ ಅಭಿವೃದ್ಧಿಯನ್ನು ನೋಡಿ ನಮ್ಮ ಜಯರಾಮಣ್ಣ ಇರ್ಬೋದು, ನಮ್ಮ ಇವರು ಎಲ್ಲನೂ ಸಹ ಗಣೇಶಣ್ಣ ಎಲ್ಲ ಆಲೇ ಒಂದು ತಿಂಗಳಿಂದ ಮುಂಚೆನೇ ನಾವು ಪಕ್ಷಕ್ಕೆ ರೆಡಿ ಇದ್ದೀವಿ, ನಾವು ಸೀನಣ್ಣನ ಕೆಲಸಕ್ಕೆ ಮಾಡ್ತಾ ಇರೋದು, ನಾವಿನ್ನೂ ಊರಿಗೆ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರೆಲ್ಲ ಮುಂಚೆನೆ ನಮಗೆ ಹೇಳಿದ್ರು. ಮತ್ತೆ ತಿರ್ಗಾ ಬೇಗೂರಿಗೂ ಸಹ ನಮ್ಮ ಸೀನಣ್ಣವರು ಆಲೇ ಒಂದು ವಾರದ ಮುಂಚೆನೇನೆ ಅಣ್ಣ ಇನ್ನೂ ಒಂದು ನಾಲ್ಕು ಕೋಟಿ ರೂಪಾಯಿ ಎಂಟ್ರೆನ್ಸಿಂದನೇ ದೇವಸ್ಥಾನದವರೆಗೂ ಕಾಂಕ್ರೀಟ್ ರಸ್ತೆಯನ್ನು ಮಾಡಿ ಅಂತ ಗಣೇಶಣ್ಣ ಆಲೇ ಹೇಳಿದ್ದಾರೆ. ಅಲ್ಲೂ ಅಷ್ಟೇ ನಮ್ಮ ಯರಮಂಚಳ್ಳಿಲೂ ಅಷ್ಟೇ ಒಂದೂವರೆ ಕೋಟಿ ರೂಪಾಯಿ ರಸ್ತೆ ಪೂಜೆಯನ್ನು ಸಹ ಮಾಡೋಕ್ಕೆ ಆಲ್ರೆಡಿ ಇದು ಮಾಡಿದ್ದಾರೆ. ಒಂದೂವರೆ ವರ್ಷದಲ್ಲಿ ಇಂಥ ಕೆಲಸ ನಾವು ಇತಿಹಾಸದಲ್ಲಿ ನೋಡಿಲ್ಲ. ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ, ಈ ಕೆಲಸನ ನಾವೆಲ್ಲೂ ನೋಡಿಲ್ಲ. ಇವತ್ತು ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಸಹ ಇವತ್ತು ಎಂಬತ್ತರಿಂದ ನೂರು ಮನೆಗಳನ್ನ ಕೊಟ್ಟಿದ್ದಾರೆ ಬಡವರಿಗೆ. ಇವತ್ತು ನಾವು ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಲಿ ಸುಮಾರು ಒಂದು ನೂರರಿಂದ ಇನ್ನೂರು ಜನದ ಮೇಲೆ ಇತ್ತು. ಪ್ರತಿಯೊಂದು ಮನೆ ಕೇಳಿದ್ರು ಏನ್ ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ. ಈಗ ಆಲ್ರೆಡಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಲಿ ಒಂದು ಎಂಟು ಕೋಟಿ ರೂಪಾಯಿ ಕೆಲಸ ಕಂಪ್ಲೀಟ್ ಆಗಿದೆ ರಸ್ತೆಯನ್ನ. ಈಗ ಮತ್ತೆ ತಿರ್ಗಾ ಇವತ್ತು ಒಂದು ಒಂದೂವರೆ ಕೋಟಿ ರೂಪಾಯಿ ಕೆಲಸನ ಕಂಪ್ಲೀಟ್ ಮಾಡಿದ್ರು. ನೀರಿನ ಗಡ್ಗೆ ಆಯ್ತು, ಬಸ್ ಸ್ಟ್ಯಾಂಡ್ ಇಂದ ಹೇಳಿದ್ರು, ಅಲ್ಲೇ ಬರ್ಸ್ಬಿಟ್ಟು ಪಿ ಎಸ್ಗಳಿಗೆಲ್ಲ ಇದನ್ನ ಬೆಳಗ್ಗೆನೆ ಅಧಿಕಾರಿಗಳಿಗೆ ಹೇಳಿ ಕೆಲಸನ ಸ್ಟಾರ್ಟ್ ಮಾಡಿಸ್ಬೇಕು ಅನ್ನೋದನ್ನ ಹೇಳುವಂತ ಯಾರಾದ್ರೂ ಏಕೈಕ ವ್ಯಕ್ತಿ ಇದ್ರೆ ನಮ್ಮ ಸೀನಣ್ಣ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇದೇ ತರ.
ನಾಗರಿಕ ಬಂಧುಗಳು ಎಲ್ಲ ಸ್ಪಂದಿಸಿದ್ದಾರೆ. ಇವತ್ತು ಎಲ್ಲ ನಮ್ಮ ನಗರಸಭಾ ಸದಸ್ಯರು, ಯಾಕೆಂದರೆ ನೆಲಮಂಗಲದಲ್ಲಿ ತುಂಬ ಅಭಿವೃದ್ಧಿ ಕಾರ್ಯ ಆಗಬೇಕಾಗಿರೋದ್ರಿಂದ ತಾವೆಲ್ಲ
ಮಂಜಣ್ಣ, ಮಾತಾಡೋಣ, ನೀವು ಮಾತಾಡೋದು ತುಂಬ.
ನಗರಸಭೆ ಆಗಿರ್ಬೋದು, ಗ್ರಾಮೀಣ ಪ್ರದೇಶ ಆಗಿರ್ಬೋದು, ತುಂಬ ಅಭಿವೃದ್ಧಿ ಆಗಬೇಕಾಗಿರೋದ್ರಿಂದ ಇವತ್ತು ನಮ್ಮ ನೆಚ್ಚಿನ ಶಾಸಕರು ಹಗಲಿರುಳು ದುಡಿದು ಇವತ್ತು ಸರ್ಕಾರವನ್ನು ಕೆಲವು ಮಂತ್ರಿಗಳನ್ನೆಲ್ಲ ಅವರು ಹಗಲು ರಾತ್ರಿ ಅವರು ಶ್ರಮಪಟ್ಟು ನಮ್ಮ ನೆಲಮಂಗಲ ಭಾಳ ಹಿಂದುಳಿದಿದೆ, ನಮ್ಮ ತಾಲೂಕು ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು, ನನಗೆ ಮೂವತ್ತ್ಮೂರು ಸಾವಿರ ಮತಗಳನ್ನು ಕೊಟ್ಟು ಮುನ್ನಡೆ ಕೊಟ್ಟು ಇವತ್ತು ನನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ, ನಾನು ಅವರ ಋಣವನ್ನು ತೀರಿಸಬೇಕು ಅಂತ ಹೇಳಿ ಹಗಲಿರುಳು ಶ್ರಮ ಪಡ್ತಾ ಇದ್ದಾರೆ. ನಾವು ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ವಾಸ್ತವ್ಯ ಇದು. ಇವತ್ತು ನೆಲಮಂಗಲ ಬಹಳ ಅಭಿವೃದ್ಧಿನಲ್ಲಿ ಹಿಂದುಳಿದಿದೆ. ಇವತ್ತು ಜನ ಮತದಾರರು ಋಣನ ತೀರಿಸಬೇಕು ಅಂತ ಹೇಳಿ ಇವತ್ತು ಶಾಸಕರು ಹಗಲಿರುಳು ಶ್ರಮಪಟ್ಟು ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಬಹಳ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ದಿನ ಪ್ರಾರಂಭವಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಶಾಸಕರ ನಡೆ ಹಳ್ಳಿಯ ಕಡೆ ಅಂತ ಇವತ್ತು ಪ್ರಾರಂಭ ಮಾಡಿದ್ವಿ. ಇವತ್ತು ಮೊದಲನೇ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ನಡೀತು. ಇವತ್ತು ಗೊಲ್ಲಹಳ್ಳಿ ಗ್ರಾಮಕ್ಕೆ ಹೋಗಿ ಪ್ರತಿಯೊಂದು ಮತದಾರನ ಗ್ರಾಮದ ಮತದಾರನೆಲ್ಲರನ್ನು ಎಲ್ಲರನ್ನು ಮಾತಾಡಿಸಿ ನಾಗರಿಕ ಬಂಧುಗಳನ್ನ ನಿಮ್ಮ ಸಮಸ್ಯೆಗಳು ಏನು ಅಂತ ಅವ್ರನ್ನ ಕೇಳಿ ಸುಮಾರು ಹತ್ತಾರು ನೂರಾರು ಸಮಸ್ಯೆಗಳನ್ನ ಹೇಳಿದ್ರು. ಯಾಕೆಂತಂದ್ರೆ ಅಲ್ಲಿ ಇರ್ತಕ್ಕಂಥ ಬಡ ರೈತರುಗಳು ಇಲಾಖೆಗೆ ಬರೋಕ್ಕಾಗಲ್ಲ, ಮಧ್ಯವರ್ತಿಗಳನ್ನ ಸಂಪರ್ಕಿಸಿ ಅವರು ಕೆಲಸ ಮಾಡಿಸ್ಕೊಳಕ್ಕಾಗಲ್ಲ. ಇವತ್ತು ಅವ್ರು ಪಿ ಎಸ್ ಕರ್ಕೊಂಡು, ಮುಖಂಡರನ್ನ ಕರ್ಕೊಂಡು, ಆ ಪಂಚಾಯತಿ ಅಧ್ಯಕ್ಷರ ಸದಸ್ಯರನ್ನ ಕರ್ಕೊಂಡು ಒಂದು ಉತ್ತಮವಾದ ಒಂದು ಕಾರ್ಯಕ್ರಮನ ಅವರು ಪ್ರಾರಂಭ ಮಾಡಿದ್ದಾರೆ. ನಿಜವಾಗ್ಲೂ ಇದು ತಾಲೂಕಿನಲ್ಲಿ ಇದು ಯಶಸ್ವಿ ಆಗಬೇಕು.
ನಮ್ಮ ಸೀನಣ್ಣವರು ಏನು ನೆಲಮಂಗ್ಲಕ್ಕೆ ಬಂದಾಗ ಎಲ್ಲ ವಿರೋಧ ಇತ್ತು, ನಿಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಚಾರನೇ. ಏನಪ್ಪ ಅವ್ರು ಎಲ್ಲಿಂದನೋ ಬರ್ತಾರೆ, ಇನ್ನೂ ಚಿಕ್ಕ ಹುಡುಗ ಅಂತೆ, ಹಂಗಂತೆ ಹಿಂಗಂತೆ, ಕೆಲಸ ಮಾಡ್ತಾರ ಏನು, ಇನ್ನೂ ಹುಡುಗಾಟಿಗೆ, ಎಲ್ಲ ಸರ್ವೇ ಸಾಮಾನ್ಯ ನಡೆದಿರೋಂಥ ಘಟನೆಗಳು. ಅವ್ರಿಗೆಲ್ಲ ಉತ್ತರ ಕೊಡುವಂಥ ವಿಚಾರ ಬರೀ ಒಂದೂವರೆ ವರ್ಷದಲ್ಲಾಗಿದೆ. ಬರೀ ಒಂದೂವರೆ ವರ್ಷದಲ್ಲಿ ಅವ್ರು ಎಲ್ಲರಿಗೂ ಬಾಯಿ ಮುಚ್ಚಿ ಇವತ್ತು ನಮ್ಮ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು ಅಥವಾ ನಮ್ಮ ಸೀನಣ್ಣವ್ರ ಕಾರ್ಯವೈಖರಿ ಇವತ್ತು ಎಲ್ಲ ಜನ ಮೆಚ್ಚುವಂಥ ಕೆಲಸಗಳು ಅವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇಂಥ ಕ್ಷೇತ್ರ ಅನ್ನಂಗಿಲ್ಲ, ಪ್ರತಿ ಒಂದು ಕ್ಷೇತ್ರದ ಬಗ್ಗೆನೂ ಅವ್ರಿಗೆ ಅನುಭವ ಇದೆ, ಮತ್ತೆ ಗಮನನೂ ಹರಿಸ್ತಾರೆ. ಎಲ್ಲ ಕ್ಷೇತ್ರ ನಾನು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಏನ್ ಇವ್ರ ಮೈಂಡಲ್ಲಿ ಏನಾನ ಏನಾನ ಕಂಪ್ಯೂಟರ್ ಚಿಪ್ ಏನಾನ ಏನಾನ ಹಾಕ್ಬಿಟ್ಟಿದಾರೆ ಅಂತ. ಪ್ರತಿಯೊಬ್ರು ನಾನು ಹೇಳ್ತಾ ಇರೋದು ಈ ಇವರು ಅವರು ಅಂತಲ್ಲ, ಪ್ರತಿ ಒಬ್ರು ಗುರುತಿಸ್ತಾರೆ, ಪ್ರತಿ ಒಬ್ರದ್ದು ವಿಚಾರ ತಿಳ್ಕೊತಾರೆ, ಪ್ರತಿ ಒಬ್ರದ್ದು ಕಷ್ಟ ಸುಖ ಕೇಳ್ತಾರೆ, ಪ್ರತಿ ಒಬ್ಬೊಂದು ಊರಿನ ಸಮಸ್ಯೆ ಕೇಳ್ತಾರೆ. ಇನ್ನು ಯೋಚನೆ ಮಾಡಿ, ಒಂದು ಮೂ ಒಂದು ಊರಿನ ಯಾವುದೋ ಒಂದು ಮೂಲೆ ಊರಲ್ಲಿರೋ ಒಂದು ಮೋರಿ ಕೆಲಸ ಆಗಿಲ್ಲ ಅಂತ ಇವ್ರು ಹೇಳ್ತಾರೆ ಅಂದ್ರೆ ಯಾವ ಮಟ್ಟದ ಆ ಊರಿನ ಬಗ್ಗೆ ಅವ್ರ ಕಾಳಜಿ ಇರಬೇಕು, ನೆಲಮಂಗಲ ಕ್ಷೇತ್ರದ ಬಗ್ಗೆ ಕಾಳಜಿ ಇರಬೇಕು. ಸೊ ಇವೆಲ್ಲ ನಾವು ಗಮನಿಸಿ ಸೊ ನಮ್ಮ ಎಲ್ಲ ನಮ್ಮ ವಿವಿಧ ಪಕ್ಷದ ನಮ್ಮ ಮುಖಂಡರು, ಯಾಕಂದ್ರೆ ನಮ್ಮ ಪಕ್ಷಕ್ಕೆ ಯಾರು ಬೇಕಾದ್ರೂ ಬರ್ಬೋದು, ಆದ್ರೆ ಬರುವಂಥವ್ರು ದಯಮಾಡಿ ನಮ್ಮ ಪಕ್ಷಕ್ಕೆ ದುಡಿಯುವಂಥವ್ರಾಗ್ಬೇಕು, ನಮ್ಮ ಸೀನಣ್ಣನ ಕೈ ಬಲಪಡಿಸುವಂಥ ಕೆಲಸಗಳು ಆಗ್ಬೇಕು. ಸೊ ಇವನ್ನೆಲ್ಲ ಮಾಡಿದ್ರೆ ನಮ್ಮ ಸೀನಣ್ಣವ್ರು, ಯಾಕಂದ್ರೆ ನಾವು ಯಾಕಂದ್ರೆ ನಾನು ಒಂದು ಡಿಸ್ಟಿಕ್ ಮೂರು ಡಿಸ್ಟಿಕ್ ಯೂನಿಯನ್ ನಿರ್ದೇಶಕರು, ನಮ್ಮಲ್ಲೆಲ್ಲ ಕೂತ್ಕೊಂಡಾಗ ಹೇಳ್ತಾ ಇರ್ತಾರೆ, ಏನಪ್ಪ ನಿಮ್ಮ ಎಮ್ ಎಲ್ ಎ ಅವರು ರೀ, ಏನ್ರಿ ಅವ್ರು ಮೆರ್ಕ್ಯೂರಿ ಆಡ್ದಂಗೆ ಆಡ್ತಾರಲ್ಲಪ್ಪ ಅಂತ. ಅಂತ ದೇವ್ ದೇವ್ರ ಸತ್ತೋಗಿ ಬಂದಿರೋ ಒಂದು ಮಾತು. ನೋಡೋಣ, ನಮ್ಮ ಎಮ್ ಎಲ್ ಎ ಅವರು ಮಾಡುವಂಥ ಕೆಲಸ ನೀವು ಯಾರು ಯಾರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ನಾವು ಯಾವಾಗೂ ಹೇಳ್ತಾ ಇದ್ವಿ, ಏನೇ ಒಂದು ಡೆವಲಪ್ಮೆಂಟ್ ಆದ್ರೂ ನಮ್ಮ ಕನಕಪುರ ನೋಡ್ತಲೀರಿ, ಕನಕಪುರ ನೋಡ್ತಲೀರಿ ಅಂತ. ಇವತ್ತು ಎಲ್ಲರೂ ಹೇಳ್ತಾರೆ ನೆಲಮಂಗಲ ನೋಡ್ತಲೀರಿ.
ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಸಿ ಆರ್ ಗೌಡ್ರೆ, ನಮ್ಮ ಪಕ್ಷಕ್ಕೆ ಇದೀಗ ತಾನೇ ಸೇರ್ಪಡೆ ಆದಂಥ ಹಿರಿಯರು, ಮೂಲತಃ ಕಾಂಗ್ರೆಸ್ನವರು, ನೆಲಮಂಗಲದ ಭಾಳ ಅನುಭವಿ ರಾಜಕಾರಣಿಗಳು, ಪಟೇಲ್ರವರ ಕುಟುಂಬದಿಂದ ಬಂದಂಥವರಾಗಿರ್ತಕ್ಕಂಥ ಗಣೇಶಣ್ಣವರೇ, ಮತ್ತೊಬ್ಬರು ನನ್ನ ಅತ್ಯಂತ ಆತ್ಮೀಯರು, ಕಳೆದ ಆರು ತಿಂಗಳಿಂದ ನೆಲಮಂಗಲ ನಗರಸಭೆಯ ಅಭಿವೃದ್ಧಿಗೋಸ್ಕರ ಕಾಳಜಿಯನ್ನು ಹೊಂದು ಇವತ್ತು ನಗರಸಭೆಗೆ ಅಧ್ಯಕ್ಷೆಯ ಜೊತೆಗೆ ನಾನು ಅಧ್ಯಕ್ಷರು ಮಾಡಲಿಕ್ಕೆ ಅಳಿಯಲು ಸೇವೆಯನ್ನು ಮಾಡಿದ್ದಕ್ಕೆ ನಾನು ಹೇಮಂತಣ್ಣ ಎಲ್ಲ ಸಾರ್ಥಕ ಆಯಿತು ಅನಿಸ್ತದೆ. ಇವತ್ತೇನು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗಿದ್ದಾರೆ.
ಸಹೋದರಿ ಪೂರ್ಣಿಮಾ ಸಿದ್ದರಾಜುರವರೇ, ಈಗಾಗಲೇ ನಮ್ಮ ಪಕ್ಷವನ್ನು ಮತ್ತು ಅವರ ಶ್ರೀಮತಿಯವರೇ, ರಾಯಲೂರವರೇ, ನಮ್ಮ ಯರಮಟ್ನಹಳ್ಳಿ ಆಂಜಿನಪ್ಪನವರೇ, ನಮ್ಮ ಜಯರಾಮಣ್ಣವರೇ, ಈಗ ಸೇರ್ಪಡೆ ಆಗಬೇಕಾಗಿರ್ತಕ್ಕಂಥ ಆತ್ಮೀಯರು ನನ್ನ ಅಣ್ಣ ಗಣೇಶ್ ಅಣ್ಣವರೇ, ಕಪಾಲಿ ಅಣ್ಣವರೇ. ಕಪಾಲಿ ಅಣ್ಣನ ಫೋನ್ ಬಂದರೆ ನಂಗೆ ಭಯ ಆಗೋದು ಮೊದಲು, ಇನ್ಮೇಲಾದರೂ ಸ್ವಲ್ಪ. ಪೀಟ್ ಮಂಜಣ್ಣವರೇ, ನನ್ನ ಅಣ್ಣ ಪೀಟ್ ಮಂಜಣ್ಣವರೇ, ನಾರಾಯಣಗೌಡ್ರೆ, ನಮ್ಮ ಪಾರ್ಟಿಯ ಪಕ್ಷಕ್ಕೆ ಸೇರ್ಪಡೆ ಆದಂಥ ದಲಿತ ಸಂಘಟನೆ ಮತ್ತು ಸಮ ದಲಿತ ಜನಾಂಗದ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ಒಂದು ಹೋರಾಟ ಮಾಡಿಕೊಂಡು ಇವತ್ತು ನಾನು ಅವತ್ತಿಂದ ಭಾಳ ಪ್ರಯತ್ನ ಪಡ್ತಿದ್ದೆ ಅಂತ ಸುದ್ದಿನ ಇವತ್ತು ವೆಂಕಟೇಶಣ್ಣ ನಮ್ಮ ಎಲ್ಲ ಮುಖಂಡರುಗಳ ಮುಖಾಂತರ ಆಗಿದೆ. ನಮ್ಮ ಜಯಣ್ಣವರೇ, ಸಾರಿ.
ನಾಯಕರನ್ನ ಪ್ರಮುಖರನ್ನ ಕಾಂಗ್ರೆಸ್ ಸೇರ್ಪಡೆ ಆಗಿದೆ, ಏನ್ ಈ ದಿಢೀರ್ ಬೆಳವಣಿಗೆ ಅಂತ?
ನಗರಸಭಾ ಸದಸ್ಯರು ನೆಲಮಂಗಲ ನಗರಸಭಾ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಆಗಬೇಕು, ನಿಮ್ಮ ಪಕ್ಷದ ಮತ್ತು ಸರ್ಕಾರದ ಅಭಿವೃದ್ಧಿಯ ವೇಗವನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ತೀವಿ ಅಂತ ಅವರೇ ಭಾಳ ಉತ್ಸುಕರಾಗಿ ಬಂದರು. ನಾವು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮುಖಂಡರುಗಳು ಅವ್ರನ್ನ ಪ್ರೀತಿಪೂರ್ವಕವಾಗಿ ಬಂದಂಥವ್ರನ್ನ ಅವರು ಕೊಟ್ಟಂಥ ಆಹ್ವಾನ ತಿರಸ್ಕಾರ ಮಾಡೋದು ಬೇಡ ಅಂತೇಳಿ ಅವ್ರಿಗೆ ಗೌರವವನ್ನು ಕೊಟ್ಟು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡಿದ್ದೀವಿ.
ಸರ್, ಸಾಮಾನ್ಯವಾಗಿ ಕೆಲವೊಂದು ಬರ್
ಜಂಪಿಂಗ್ ಸ್ಟಾರ್ಸು ನಮ್ಮಲ್ಲಿ ನನ್ನ ಹತ್ರಕ್ಕೆ ಬಂದವರು ಯಾರೂ ವಾಪಸ್ ಹೋಗಲಿಲ್ಲ. ನಾನು ಶಾಸಕನಾದ ನಂತರ ಯಾರು ನನ್ನ ಸಂಪರ್ಕಕ್ಕೆ ಬರ್ತಾರೆ, ನಮ್ಮ ಪಕ್ಷದ ಸಂಪರ್ಕಕ್ಕೆ ಬರ್ತಾರೆ, ಅವರ ಒಂದು ಗೌರವಕ್ಕೆ ಅವರ ತೂಕಕ್ಕೆ ತಕ್ಕಂತೆ ನಾವು ಗೌರವವನ್ನು ಕೊಟ್ಟು ಪ್ರೀತಿ ವಿಶ್ವಾಸವನ್ನು ತೋರಿಸು ತೋರಿಸಿ ಪಕ್ಷದಲ್ಲಿ ಮತ್ತು ಸರ್ಕಾರದಲ್ಲಿ ಏನು ಅವ್ರಿಗೇನೆಲ್ಲ ಸಹಕಾರ ಕೊಡಬೇಕು ಕೊಟ್ಟಿದ್ದೇವೆ. ಜಂಪಿಂಗ್ ಸ್ಟಾರ್ ಅಂತಕ್ಕಂಥದ್ದು ನೆಲಮಂಗಲದಲ್ಲಿ ಏನು ಅದು ಅಪ್ಲೈ ಆಗಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಈಗ ಅದೇ ಶೀಘ್ರದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಬರೋ ನಿರೀಕ್ಷೆಗಳಿದೆ. ಈಗಾಗಲೇ ಸರ್ಕಾರದಲ್ಲಿ C M D C M ಕೂಡ ಮಾತಾಡ್ತಾ
ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಎದುರಿಸಲಿಕ್ಕೆ ನೆಲಮಂಗಲದಲ್ಲಿ ಕಾಂಗ್ರೆಸ್ ಪಕ್ಷ ಸದಾ ಸಿದ್ಧವಾಗಿದೆ. ಅದಕ್ಕೆ ಏನು ಬೇಕೋ ತಯಾರಿಯನ್ನು ಮೊದಲಿಂದನೂ ಮಾಡ್ತಾ ಇದ್ದೀವಿ. ಚುನಾವಣೆಯಲ್ಲಿ ನಾವು ಸೂಕ್ತವಾದಂಥ ಸಮರ್ಥವಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಇಳಿಸಿ ಚುನಾವಣೆಯನ್ನು ಮಾಡ್ತೀವಿ.
Okay sir.
Okay, thank you.